ಹರೇ ಕೃಷ್ಣ, ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ಪರಮ ಪವಿತ್ರವಾದ ಕಾರ್ತಿಕ ಮಾಸದ ಕೃಷ್ಣ ಪಕ್ಷದಲ್ಲಿ, ಇದು ಉತ್ತರ ಭಾರತದ ಪ್ರಕಾರ ಮಾರ್ಗಶಿರ ಶುಕ್ಲ ಪಕ್ಷ ಆಗ್ತದೆ. ನಮ್ಮ ಸಂಪ್ರದಾಯ ಪ್ರಕಾರ ಕಾರ್ತಿಕ ಮಾಸದ ಕೃಷ್ಣ ಪಕ್ಷ ಆಗ್ತದೆ. ಇಂತಹ ಕಾರ್ತಿಕ ಮಾಸದ ಕೃಷ್ಣ ಪಕ್ಷದಲ್ಲಿ ಅತ್ಯಂತ ಪವಿತ್ರವಾದ ಏಕಾದಶಿಯು ಬರುತ್ತಿದೆ. ಏಕಾದಶಿ ತಿಥಿಗೆ ಅಭಿಮಾನಿ ದೇವತೆಯಾದ ಏಕಾದಶಿ ದೇವಿಯೇ ಅವತರಿಸಿ ಬಂದ ದಿನ, ಸರ್ವೋತ್ತಮ ಶ್ರೀಹರಿಗೆ ಅತ್ಯಂತ ಪ್ರಿಯವಾದ ದಿನವೂ, ಏಕಾದಶಿ ವ್ರತವನ್ನು ಆಚರಿಸಲು, ಏಕಾದಶಿಯ ಮಹತ್ವವನ್ನು ತಿಳಿಸಲು, ಏಕಾದಶಿ ಎಂದು ಈ ತಿಥಿಗೆ ಹೆಸರು ಬರಲು ಕಾರಣವಾದ ದಿನವೂ ಇದು. ಆದ್ದರಿಂದ ಈ ಏಕಾದಶಿಗೆ ಉತ್ಪನ್ನ ಅಥವಾ ಉತ್ಪತ್ತಿಕ ಮುಂತಾದ ಹೆಸರುಗಳು ಪ್ರಸಿದ್ಧವಾಗಿವೆ. ಇಂತಹ ವಿಶೇಷವಾದ ಉತ್ಪನ್ನ, ಉತ್ಪತ್ತಿ ಅಥವಾ ಉತ್ಪತ್ತಿಕ ಎಂಬ ಏಕಾದಶಿಯು ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಂದೂ ಇದೆ. ಈ ಏಕಾದಶಿಯ ಅದ್ಭುತವಾದ ರೋಮಾಂಚಕ ಕಥೆ ಏನು, ಮರುದಿವಸ ದ್ವಾದಶಿಯ ಬೆಳಿಗ್ಗೆ ಪಾರಣೆಯ ಸಮಯ ಯಾವುದು ಎಂಬ ಎಲ್ಲ ರೀತಿಯ ಉತ್ಪನ್ನ ಅಥವಾ ಉತ್ಪತ್ತಿಕ ಏಕಾದಶಿಯ, ಕಾರ್ತಿಕ ಬಹುಳ ಏಕಾದಶಿಯ ವಿಚಾರಗಳನ್ನು ಈ ವಿಡಿಯೋ ಸಂದೇಶದ ಮೂಲಕ ತಿಳಿದುಕೊಳ್ಳೋಣ. ಬಂಧುಗಳೇ, ಇಲ್ಲಿಯವರೆಗೆ ತಾವು ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ವೀಕ್ಷಕರೇ, ಕಾರ್ತಿಕ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವ ಏಕಾದಶಿಗೆ ಉತ್ಪತ್ತಿ, ಉತ್ಪತ್ತಿಕ, ಉತ್ಪನ್ನ ಮುಂತಾದ ಹೆಸರುಗಳಿದ್ದು, ಪದ್ಮಪುರಾಣ, ಭವಿಷ್ಯೋತ್ತರ ಪುರಾಣ, ಸ್ಕಂದ ಪುರಾಣಗಳೇ ಮುಂತಾದ ಗ್ರಂಥಗಳು ಈ ಏಕಾದಶಿಯ ಕಥೆಯನ್ನ, ಮಹಿಮೆಯನ್ನ ಅದ್ಭುತವಾಗಿ ಸಾರುತ್ತಿವೆ. ಪುರಾತನ ಕಾಲದಲ್ಲಿ ಅತ್ಯಂತ ದುಷ್ಟನು, ಲೋಕಕಂಟಕನು, ದೇಹಬಲ ವರಬಲದಿಂದ ಕೊಬ್ಬಿದವನೂ ಆದ ಮುರನೆಂಬ ಅಸುರನು ದೇವಾನುದೇವತೆಗಳಿಗೆ, ಋಷಿ ಮುನಿಗಳಿಗೆ, ಲೋಕಗಳ ಸಮಗ್ರ ಭಕ್ತರಿಗೆ ಪೀಡಕನಾಗಿದ್ದಾಗ ಎಲ್ಲ ದೇವಾನುದೇವತೆಗಳು ಭಗವಂತನಲ್ಲಿ ಹೋಗಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಆ ಶ್ರೀಹರಿಯ ಪ್ರಾರ್ಥನೆಯ ಮೇರೆಗೆ ಭಗವಂತ ಸಾಕ್ಷಾತ್ ದೇವತೆಗಳಿಗೆ ಪ್ರತ್ಯಕ್ಷನಾಗಿ, ಮುರಾಸುರನನ್ನ ನಾನು ಮರ್ದಿಸುತ್ತೇನೆ, ನೀವೆಲ್ಲ ಭಯಪಡದಿರಿ ಎಂದು ಹರಸಲು, ಮುರಾಸುರನನ್ನ ಸಂಹಾರ ಮಾಡೋದಕ್ಕೋಸ್ಕರ ಸಾಕ್ಷಾತ್ ಭಗವಂತನಾದ ಮಹಾವಿಷ್ಣುವೇ ಬಂದು ಮುರಾಸುರನಲ್ಲಿ ಯುದ್ಧ ಪ್ರಾರಂಭ ಮಾಡ್ತಾನೆ.
ಮುರಾಸುರನೊಂದಿಗೆ ಶ್ರೀಹರಿಯು ಘೋರವಾದ ಯುದ್ಧವನ್ನು ಮಾಡುತ್ತಾ ಮಾಡುತ್ತಾ ಲೀಲಾಮೂರ್ತಿಯಾದ ದೇವದೇವನಾದ ಆ ನಾರಾಯಣನು ಒಂದೊಮ್ಮೆಗೆ ಯುದ್ಧ ಭೂಮಿಯನ್ನು ಬಿಟ್ಟು ಒಂದು ದೊಡ್ಡ ಗುಹೆಯೊಳಗೆ ಹೊಕ್ಕು ಅಂತರ್ಧಾನನಾಗುತ್ತಾನೆ. ಗುಹೆಯಲ್ಲಿ ಹೋಗಿ ಭಗವಂತ ಯೋಗನಿದ್ರೆಗೆ ತೆರಳುತ್ತಾನೆ. ಮುರಾಸುರನು ಶ್ರೀಹರಿಯನ್ನ ಹುಡುಕುತ್ತಾ ಹುಡುಕುತ್ತಾ ಆ ಗುಹೆಯೊಳಗೆ ಪ್ರವೇಶ ಮಾಡುತ್ತಾನೆ. ಇತ್ತ ಗುಹೆಯಲ್ಲಿ ಯೋಗನಿದ್ರೆಗೆ ತೆರಳಿದ ಶ್ರೀಹರಿಯ ಶರೀರದಿಂದ ಒಬ್ಬ ದಿವ್ಯ ಸ್ತ್ರೀಯ ಅವತಾರವಾಗುತ್ತದೆ. ಅನೇಕ ದಿವ್ಯಾಯುಧಗಳಿಂದ ಭೂಷಿತಳಾದ, ಅಪೂರ್ವ ತೇಜಸ್ಸು ಪ್ರಕಾಶ ಪರಾಕ್ರಮಗಳಿಂದ ಯುತಳಾದ ಆ ದಿವ್ಯ ಸ್ತ್ರೀಯು ಗುಹೆಯೊಳಗೆ ಬಂದ ಮುರಾಸುರನೆಂಬ ಆ ದೈತ್ಯನನ್ನ ಕೂಡಲೇ ಸಂಹಾರ ಮಾಡ್ತಾಳೆ. ಸ್ವಲ್ಪ ಸಮಯದಲ್ಲಿ ಭಗವಂತ ನಾರಾಯಣನು ಯೋಗನಿದ್ರೆಯಿಂದ ಎದ್ದು ನೋಡಲು ತನ್ನ ಎದುರು ನಿಂತಿರುವ ಆ ದಿವ್ಯ ಸ್ತ್ರೀಯನ್ನು ಕಂಡು, ಹೇ ದೇವಿಯೇ, ನೀನಾರು? ಯಾವ ಕಾರ್ಯಕ್ಕಾಗಿ ಇಲ್ಲಿಗೆ ಬಂದಿದ್ದೀಯಾ? ನಿನ್ನ ಹುಟ್ಟಿನ ರಹಸ್ಯವೇನು ಎಂದು ಅವಳಲ್ಲಿ ಕೇಳಲು ಆ ದಿವ್ಯ ಸ್ತ್ರೀಯು ದೇವದೇವನಾದ ನಾರಾಯಣನಲ್ಲಿ ಈ ಮಾತನ್ನು ಹೇಳ್ತಾಳೆ. ಹೇ ಅನಂತ ಮಹಿಮನಾದ ಭಗವಂತನೇ ನಾರಾಯಣನೇ, ನಾನು ನಿನ್ನದೇ ಮಾಯೆಯ ಸ್ವರೂಪಳಾಗಿದ್ದೇನೆ. ನಿನ್ನದೇ ಶಕ್ತಿಯಾಗಿದ್ದು ನಿನ್ನ ಶರೀರದಿಂದಲೇ ನಾನು ಉತ್ಪನ್ನಳಾಗಿದ್ದೇನೆ. ನಿನ್ನ ವಿಶೇಷ ಕೃಪೆಯಿಂದ ಈ ಮುರಾಸುರನನ್ನು ಕೊಲ್ಲಲು ನಾನು ಶಕ್ತಳಾಗಿದ್ದೇನೆ ಎನ್ನುವಾಗ ಆ ದಿವ್ಯ ಸ್ತ್ರೀಯ ಮಾತನ್ನ ಕೇಳಿ ಭಗವಂತನು ಪ್ರಸನ್ನನಾಗಿ ಅವಳಿಗೆ ನುಡಿಯುತ್ತಾನೆ, ನಿನ್ನ ಅದ್ಭುತವಾದ ಈ ಸಾಹಸ ಕಾರ್ಯದಿಂದ ನಾನು ಅತ್ಯಂತ ಪ್ರಸನ್ನನಾಗಿದ್ದೇನೆ. ನೋಡು, ಇಂದು ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ಹನ್ನೊಂದನೇ ದಿವಸ. ಏಕಾದಶ ಅಂದರೆ ಹನ್ನೊಂದು. ಈ ಹನ್ನೊಂದನೇ ದಿನದಂದು ನೀನು ನನ್ನದೇ ಶರೀರದಿಂದ ಉತ್ಪನ್ನಳಾದುದರಿಂದ ಈ ದಿನಕ್ಕೆ ಏಕಾದಶಿ, ಉತ್ಪನ್ನ ಏಕಾದಶಿ ಎಂತಲೂ ಹೆಸರಾಗಲಿ. ಪ್ರತಿ ಮಾಸದ ಎರಡೂ ಪಕ್ಷಗಳಲ್ಲಿ ಬರುವ ಹನ್ನೊಂದನೇ ದಿನದಂದು, ಅಂದರೆ ಏಕಾದಶ ದಿನವಾದ ಏಕಾದಶಿ ತಿಥಿಯೆಂದು ಎಲ್ಲರೂ ಕೂಡ ನನ್ನ ವಿಶೇಷ ಸ್ಮರಣೆ, ಧ್ಯಾನ, ಚಿಂತನೆಯನ್ನು ಮಾಡಿಕೊಂಡು ಎಲ್ಲ ರೀತಿಯ ಅನ್ನ ಆಹಾರಗಳನ್ನು ತ್ಯಜಿಸಿ ಉಪವಾಸವನ್ನು ಮಾಡಿದರೆ ಅವರಿಗೆ ನೀನು ವಿಶೇಷವಾದ ಸಂಪತ್ತು ಸೌಭಾಗ್ಯಗಳನ್ನು ಕರುಣಿಸು. ಎಲ್ಲ ರೀತಿಯ ಇಹ ಸುಖಗಳು ಪರಸುಖಗಳು ಕೂಡ ಅವರಿಗೆ ಪ್ರಾಪ್ತಿಯಾಗಲಿ ಎಂದು ಏಕಾದಶಿ ದೇವಿಗೆ ಭಗವಂತ ಹರಸುತ್ತಾನೆ. ಆದ್ದರಿಂದ ಕಾರ್ತಿಕ ಬಹುಳ ಏಕಾದಶಿ ತಿಥಿಯು ಏಕಾದಶಿ ತಿಥಿಯಂದೇ ಉಪವಾಸವನ್ನು ಆಚರಿಸಲು ಒಂದು ರೀತಿಯಿಂದ ಕಾರಣವಾಯಿತು. ಹಾಗೆಯೇ ಭಗವಂತನ ಅನುಗ್ರಹದಿಂದ ಅವನ ಶರೀರದಿಂದ ಹುಟ್ಟಿದ ಭಗವತ್ ಶಕ್ತಿಯ ಪ್ರತೀಕವಾದ ದೇವಿಗೆ ಉತ್ಪನ್ನ ಎಂಬ ಹೆಸರು ಪ್ರಸಿದ್ಧವಾಗಿ ಇಂದಿನ ದಿನದಿಂದ ಪ್ರತಿ ಹದಿನೈದು ದಿನಗಳಿಗೊಮ್ಮೆ ಈ ಬ್ರಹ್ಮಾಂಡದಲ್ಲಿ, ಪ್ರಪಂಚದಲ್ಲಿ ಪ್ರತಿಯೊಬ್ಬರೂ ಕೂಡ ಆ ಪರಮಾತ್ಮನ ಸಂಪ್ರೀತಿಗಾಗಿ ಏಕಾದಶಿಯನ್ನ ಅಂದು ನಿರ್ಜಲವಾದ ಉಪವಾಸವನ್ನ ನಡೆಸುವ ಪದ್ಧತಿಯು ಪ್ರಾರಂಭವಾಯಿತು. ಇಂತಹ ಮಹತ್ವವಾದ ಏಕಾದಶಿಯನ್ನು ಬಹು ಶ್ರದ್ಧೆಯಿಂದ ಈ ಭರತಖಂಡವನ್ನ ಆಳಿದ ಪ್ರಸಿದ್ಧನಾದ ದಾನಧರ್ಮ ನಿಷ್ಠನೂ ಸತ್ಯವಂತನೂ ಪರಮ ವೈಷ್ಣವನೂ ಆದ ರುಕ್ಮಾಂಗದನೆಂಬ ರಾಜನೂ ಕೂಡ ತಾನು ಮಾತ್ರ ಏಕಾದಶಿಯನ್ನ ನಡೆಸುತ್ತಿದ್ದುದಲ್ಲದೆ ಪ್ರಜೆಗಳೂ ಸಹ ಭಕ್ತಿಯಿಂದ ಏಕಾದಶಿಯನ್ನ ಆಚರಿಸುತ್ತಿದ್ದರು. ಹಾಗೆಯೇ ಸಾವಿರಾರು ಅಶ್ವಮೇಧ ರಾಜಸೂಯ ಯಾಗಗಳನ್ನು ಮಾಡಿದ ಫಲವನ್ನ ನೀಡುವ, ಜನ್ಮ ಜನ್ಮಾಂತರಗಳ ಸರ್ವ ಪಾಪಗಳನ್ನು ಕೂಡ ಕಳೆಯುವ ಈ ಏಕಾದಶಿಯನ್ನ ಹಿಂದಿನ ಪೃಥ್ವಿಯನ್ನು ಆಳಿದ ಅನೇಕ ರಾಜ ಮಹಾರಾಜರು, ಪಾಂಡವರು, ಹಾಗೆಯೇ ಅಂಬರೀಷ ಮುಂತಾದ ರಾಜ ಮಹಾರಾಜರೆಲ್ಲ ಆಚರಿಸಿ ಸುಖ, ಸಂಪತ್ತು, ಆಯುಷ್ಯ, ಆರೋಗ್ಯಾದಿಗಳನ್ನು ಪಡೆದು ಇಹ ಸುಖದೊಂದಿಗೆ ಪರಲೋಕದಲ್ಲಿಯೂ ಕೂಡ ಉತ್ತಮ ಸ್ಥಾನವನ್ನು ಪಡೆದಿದ್ದಾರೆ. ಇಂತಹ ರೋಮಾಂಚಕವಾದ, ಅದ್ಭುತವಾದ, ಅತ್ಯಂತ ಮಹತ್ತರವಾದ ಉತ್ಪನ್ನ ಏಕಾದಶಿಯ ಕಥೆಯನ್ನು, ಅದನ್ನು ನಡೆಸುವ ವಿಧಾನವನ್ನು ಕೂಡ ಪಾಂಡವ ಶ್ರೇಷ್ಠರಾದ ಯುಧಿಷ್ಠಿರನಿಗೆ ಸಾಕ್ಷಾತ್ ದ್ವಾರಕಾಧೀಶ ಶ್ರೀಕೃಷ್ಣನೇ ಅರುಹುತ್ತಾನೆ. ಇಂತಹ ಏಕಾದಶಿ ಮಾತೆ ಎಂದೆನಿಸಿದ ಭಗವಂತನ ಶರೀರದಿಂದ ಉತ್ಪನ್ನಳಾದ ದುರ್ಗಾತ್ಮಕ ದಿವ್ಯ ಸ್ತ್ರೀಯು, ಅಂದರೆ ಸಾಕ್ಷಾತ್ ಮಹಾಲಕ್ಷ್ಮಿಯು ವಿಶೇಷವಾಗಿ ಅನುಗ್ರಹಿಸುವ ಲಕ್ಷ್ಮೀನಾರಾಯಣರ ಕೃಪೆಯು ಏಕಕಾಲದಲ್ಲಿ ದೊರಕುವ ಮಹತ್ವದ ಏಕಾದಶಿಯು ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ನಲ್ಲಿ ಹದಿನೈದನೇ ತಾರೀಕು ಶನಿವಾರ ಬಂದಿದ್ದು, ಮುಂಚಿನ ದಿವಸ ದಶಮಿ ಅಂದರೆ ಶುಕ್ರವಾರ ಸಂಜೆ ಮರು ದಿವಸದ ಏಕಾದಶಿ ಉಪವಾಸದ ಸಂಕಲ್ಪವನ್ನು ಮಾಡಿಕೊಂಡು ಆವತ್ತು ಶುದ್ಧ ಸಾತ್ವಿಕ ಫಲಹಾರವನ್ನು ನಡೆಸಿ ಮರುದಿವಸ ಅಂದರೆ ಏಕಾದಶಿಯಂದು ಹದಿನೈದನೇ ತಾರೀಕು ಶನಿವಾರದಂದು ಪೂರ್ಣ ದಿವಸ ನಿರ್ಜಲವಾದ ಉಪವಾಸವನ್ನು ನಡೆಸಬೇಕು. ಏಕಾದಶಿಯಂದು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಶ್ರೀಹರಿ ಅಥವಾ ಲಕ್ಷ್ಮೀನಾರಾಯಣರ ಫೋಟೋ ಅಥವಾ ಮಂತ್ರಾಧಿಕಾರ ಸಾಲಿಗ್ರಾಮ ಇರುವಂಥವರು ಸಾಲಿಗ್ರಾಮಕ್ಕೆ ಅಭಿಷೇಕಾದಿಗಳನ್ನು ನಡೆಸಿ ವಿಷ್ಣು ಸಹಸ್ರನಾಮ ಪಾರಾಯಣ ಇತ್ಯಾದಿಗಳನ್ನು ಮಾಡಿ ಯಥಾಶಕ್ತಿ ಇಷ್ಟ ಮಂತ್ರದ ಜಪಗಳನ್ನು ಕೂಡ ನಡೆಸಿ ಭಗವಂತನ ಪೂಜೆಯನ್ನ ನಡೆಸಿ ಮಧ್ಯಾಹ್ನ, ಸಂಜೆ, ರಾತ್ರಿಯೂ ಕೂಡ ಯಥಾಶಕ್ತಿ ಭಗವಂತನ ಪೂಜೆ ಸ್ಮರಣೆಯೊಂದಿಗೆ ಯಥಾಶಕ್ತಿ ಜಾಗರಣೆಯನ್ನು ಕೂಡ ನಡೆಸಿ ಮರುದಿವಸ ದ್ವಾದಶಿಯಂದು ಬೆಳಿಗ್ಗೆ ಒಂಬತ್ತು ಗಂಟೆ ಹನ್ನೆರಡು ನಿಮಿಷದವರೆಗೆ ಹರಿವಾಸರ ಇರುವುದರಿಂದ ಆ ಸಮಯದವರೆಗೆ ಉಪವಾಸ ಇದ್ದು ಈ ಮಧ್ಯದಲ್ಲಿ ನಿತ್ಯಾನ್ನಿಕ ದೇವರ ಪೂಜಾದಿಗಳನ್ನು ಮುಗಿಸಿ ಒಂಬತ್ತು ಗಂಟೆ ಹನ್ನೆರಡು ನಿಮಿಷದ ನಂತರ ತೀರ್ಥಪ್ರಾಶನ ಮಾಡಿ ಪಾರಣೆ ಅಂದರೆ ಭೋಜನವನ್ನ ನಡೆಸಬೇಕು. ಹೀಗೆ ದಶಮಿ, ಏಕಾದಶಿ, ದ್ವಾದಶಿ ಯುಕ್ತವಾದ ತ್ರಿದಿನ ಸಹಿತವಾದ ಈ ಮಹತ್ವದ ಉತ್ಪನ್ನ ಅಥವಾ ಉತ್ಪತ್ತಿಕ ಅಥವಾ ಉತ್ಪತ್ತಿ ಎಂಬ ಏಕಾದಶಿಯನ್ನ, ಕಾರ್ತಿಕ ಬಹುಳ ಏಕಾದಶಿಯನ್ನ ತಾವೆಲ್ಲರೂ ನಡೆಸಿ ಆ ಲಕ್ಷ್ಮೀನಾರಾಯಣರ ಪೂರ್ಣ ಕೃಪೆಗೆ ಪಾತ್ರರಾಗಿ ಎನ್ನುತ್ತಾ ನನ್ನ ಮಾತನ್ನು ಕೃಷ್ಣಾರ್ಪಣಗೊಳಿಸುತ್ತೇನೆ. ಜೀವೇಮ ಶರದ ಶತಂ, ಜೀವೇಮ ಶರದ ಶತಂ.